ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು 10 ಗಂಟೆ ಆಗಿದೆ. ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದೀವಿ. ಈಗೆಲ್ಲ ಪುಳಿಯೋಗರೆ ತಿಂತ ಕೂತಿದ್ದಾರೆ. ಪುಳಿಯೋಗರೆ ತಿಂಡಿ, ಪುಳಿಯೋಗರೆ ನೈಟ್ ಮಾಡಿದ್ದು ವಡ, ಪುಳಿಯೋಗರೆ. ನೋಡಿ, ಮಂಗಳೂರಲ್ಲಿ ತುಂಬ ಮಳೆ, ನೈಟಿಂದ ಮಳೆ, ಈಗಲೂ ಮಳೆ. ತುಂಬ ಎಲ್ಲ ಕಡೆ ಪಾಚಿ ಕಟ್ಟಿದೆ ನೋಡಿ, ಎಷ್ಟು ಗ್ರೀನ್, ಎಲ್ಲ ಗ್ರೀನ್, ಕಾಲಿಟ್ರೆ ಜಾರುತ್ತೆ ಆ ಥರ ಇದೆ. ಅಮ್ಮ ಎಲ್ಲ ಇದು ಒಂದು ಬ್ರಷ್ ತಗೊಂಡು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಏ ಬೇಡ, ಹೊಡಿತಿಲ್ಲ. ಅದೇನದು, ಎಂತ ಅದು? ಅದು ಇಟ್ಕೊ ಬರ್ತಾರ ಮರೆಯ? ಹಾಂ. 3 ಡೇಸಿಂದ ಮಳೆ ಜೋರಾಗಿದೆ. ರಾತ್ರಿ ಬೆಳಗ್ಗೆಯಿಂದ ಸಂಜೆ ಗಂಟ ಸುರಿತಾನೇ ಇರುತ್ತೆ ಮಳೆ ಮಂಗಳೂರಲ್ಲಂತೂ. ನೋಡಿ, ಈ ರೀತಿ ನೀರು ತುಂಬ ನಿಂತಿದೆ. ಇನ್ನೂ ಇದೇ ರೀತಿ ಮಳೆ ಬರ್ತಿದೆ, ಮನೆ ಒಳಕ್ಕೂ ಕೂಡ ನೀರು ಬರುತ್ತೆ.
ನೋಡಿ ಗಾಯ್ಸ್, ಮಂಗಳೂರಲ್ಲಿ ಮಳೆ ಬಂದು ಮನೆ ಮುಂದೆ ಎಷ್ಟೊಂದು ನೀರು ತುಂಬಿದೆ ಅಂತ.
ಅಮ್ಮ ಸ್ವಲ್ಪ ಕ್ಲೀನ್ ಮಾಡಿರು, ನಾನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಇಸ್ಕೊಂಡೆ. ಬಟ್ ಬಿಸಿಲಿರಬೇಕು, ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರೆ ಸ್ವಲ್ಪ ಎಲ್ಲ ಬಿಟ್ಕೊಳ್ಳುತ್ತೆ. ಅವರು ಕೂಡ ಅದನ್ನೇ ಹೇಳ್ತಿದ್ರು, ಅಂಕಲ್ ಬ್ಲೀಚಿಂಗ್ ಪೌಡ್ರ್ ಹಾಕಿ ಹೋಗುತ್ತೆ ಅಂತ ಹೇಳ್ತಿದ್ರು. ಈ ಕೆಲಸ ಎಲ್ಲ ಮುಗಿಸಿ ನೆಲ ಎಲ್ಲ ಒರೆಸಾಯಿತು. ಈಗ ಸ್ವಲ್ಪ ಬೀರೋಲಿರೋ ಬಟ್ಟೆಗಳನ್ನ ನೋಡಿದೆ, ಎಲ್ಲ ಗಜಿಬಿಜಿ ಆಗಿತ್ತು. ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಹಾಗೆ ನನ್ನ ಹತ್ರ ಇರೋ ಸಿಲ್ಕ್ ಸ್ಯಾರಿಗಳನ್ನ ನಾನು ತೋರಿಸ್ತಿದ್ದೀನಿ. ನನ್ನ ರೇಷ್ಮೆ ಸೀರೆಗಳೆಲ್ಲನೂ ಈ ರೀತಿ ಬಿಳಿ ಬಟ್ಟೆಯಲ್ಲೇ ನಾನು ಕಟ್ಟಿಡ್ತೀನಿ ಯಾವಾಗಲೂ ಕೂಡ. ಇವಾಗ ನಾನು ಒಂದೊಂದಾಗೆ ನಿಮ್ಗೆ ತೋರಿಸ್ತೀನಿ, ಅದರ ರೇಟು ಕೂಡ ಹೇಳ್ತೀನಿ ನಾನು. ಈಗ ಹಿಡ್ದಿರೋ ಸೀರೆ ಬಂದು ತುಂಬ ಸಿಂಪಲು, 1100 ರೂಪಾಯಿ ಅಷ್ಟೇ ಇದು. ಮೈಸೂರಲ್ಲಿ ತೊಗೊಂಡಿದ್ದು ಮನ್ನರ್ಸಲ್ಲಿ. ಇಲ್ಲಿ ತೋರಿಸ್ತಿರೋ ಸೀರೆ ನಂದು ನಾಮಕರಣದ ಸ್ಯಾರಿ ಇದು. ಇದು 6000 ರೂಪಾಯಿ ಸೀರೆ. ನಾನು ಕೇರ್ ನಗರದಲ್ಲಿ ತೊಗೊಂಡಿದ್ದು, ಇದು ಪರ್ಚೇಸ್ ಮಾಡಿದ್ದು 6000 ರೂಪಾಯಿ ಸ್ಯಾರಿ ಆಗಿದ್ದು. ಇದು ಹೊಸ ಡಿಸೈನ್ ಸ್ಯಾರಿ ಇದು. ಈ ಸೀರೆ ಬಂದು ಇದು ಕೂಡ ಸಿಂಪಲ್ ಸ್ಯಾರಿ. ಇದಕ್ಕೆ ಮರೂನ್ ಕಲರ್ ಮ್ಯಾಚ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮೈಸೂರಲ್ಲಿ ತಗೊಂಡಿದ್ದು ಅಣ್ಣನ ಮದುವೆಯಲ್ಲಿ. 3500 ರೂಪಾಯಿ ಈ ಸೀರೆಗೆ ಬಂದು. ಇದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತೊಗೊಂಡಿದ್ದು, ಇದು 3500. ಈ ಸೀರೆ ಬಂದು ಆರೆಂಜ್ ಕಲರ್ ಸ್ಯಾರಿ. ಇದು ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ನನಗೆ ಈ ಕಲರ್ ಸ್ಯಾರಿ ಇರಲಿಲ್ಲ ಸಿಲ್ಕ್ ಸ್ಯಾರಿಲಿ ಅಂತ ಹೇಳ್ಬಿಟ್ಟು ನಾನು ಈ ಕಲರ್ನ ಚಾಯ್ಸ್ ಮಾಡಿದೆ. ಇದು ಕೂಡ ಹಾಸನಲ್ಲಿ ತೊಗೊಂಡಿದ್ದು, 5200 ರೂಪಾಯಿ ಇದು. ಅಮ್ಮನ ಮನೆಯಿಂದ ಕೊಡಿಸಿರೋದು ಸ್ಯಾರಿ ಇದು. ಈಗ ನೀವು ನೋಡ್ತಿರೋ ಸ್ಯಾರಿ ಬಂದು ನನ್ನ ಮದುವೆದು ಕರ್ನರೆಲ್ಲ ಹಾಕ್ಕೊಂಡಿರುವಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಇದು. 5500 ರೂಪಾಯಿ ಸ್ಯಾರಿ ಇದು. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈ ಸ್ಯಾರಿ ಬಂದು ನಂದು ಮದುವೆ ಧಾರೆ ಸ್ಯಾರಿ ಇದು. ಇದು ಗಂಡನ ಮನೆಯಿಂದ ಕೊಡಿಸಿರೋದು ಸೀರೆ ಇದು. ಬಟ್ ನಾನು ಮದುವೆ ಟೈಮಲ್ಲಿ ಹಾಕಿರಲಿಲ್ಲ. ಮದುವೆ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬ ಬಂದಿತ್ತು, ಆವಾಗ ನಾನು ಈ ಸ್ಯಾರಿನ ಫಸ್ಟ್ ಟೈಮ್ ವೇರ್ ಮಾಡಿದ್ದು. ಇದು ಕೂಡ ಬ್ಲೌಸು ಡಿಸೈನ್ ತುಂಬ ಚೆನ್ನಾಗಿದೆ. ಇದು ನಮ್ಮ ಅಣ್ಣನ ಮದುವೆಯಲ್ಲಿ ಅಮ್ಮನ ಮನೆಯಿಂದ ತಗೊಟ್ಟಿರೋ ಸ್ಯಾರಿ ಇದು. ಈ ಸ್ಯಾರಿಗೆ ಬಂದು 8,000 ರೂಪಾಯಿ. ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮತ್ತು ಸಿಲ್ವರ್ ಕಲರ್ ಬಾರ್ಡ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಬಂದು ನೀವು ನೋಡ್ತಿರೋದು ನಂದು ರಿಸೆಪ್ಷನ್ ಸ್ಯಾರಿ ಮದುವೆದು. ಇದು ಗಂಡನ ಮನೆಯಿಂದ ತಗೊಟ್ಟಿರೋದು. ಇದು 12,000 ರೂಪಾಯಿ ಸ್ಯಾರಿ ಇದು. ನಾವು ಸ್ಯಾರಿ ನಮ್ಮ ಮದುವೆಗೆ ಸ್ಯಾರಿ ಸೆಲೆಕ್ಟ್ ಮಾಡಿರೋದೆಲ್ಲ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಮೈಸೂರಲ್ಲಿ ತಗೊಂಡಿರೋದು ನಾವೆಲ್ಲ. ಈ ಸ್ಯಾರಿ ಬಂದು ನಾನು ಮಂಗಳೂರಲ್ಲೇ ಪರ್ಚೇಸ್ ಮಾಡಿದ್ದು. ಇದು ಸಂಜೀವ್ ಸೆಟ್ಟಿಲ್ ತಗೊಂಡಿರೋದು ಸ್ಯಾರಿ ಇದು. ಇದು 3,500 ಅಷ್ಟೇ ಇದು. ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ನನಗೆ ಬ್ಲೂ ಕಲರ್ ಸ್ಯಾರಿ ಇರಲಿಲ್ಲ ಅಂದ್ಬಿಟ್ಟು ಈ ಕಲರ್ ತೊಗೊಂಡಿದ್ದೆ. ಈ ಸೀರೆ ಬಂದು ನನ್ನ ಮದುವೆ ಸ್ಯಾರಿ ಇದು. ಸೋದ್ರ ಮಾವನ ಕಡೆಯಿಂದ ಕೊಟ್ಟಿರೋ ಸ್ಯಾರಿ ಇದು. ಈ ಸೀರೆ ನನಗೆ ದುಡ್ಡು ಕೊಟ್ಟಿದ್ರು ತಗೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು 6,000 ರೂಪಾಯಿ ದುಡ್ಡು ಕೊಟ್ಟಿದ್ರು. ನಾನು 5,500 ರೂಪಾಯಿ ಸ್ಯಾರಿ ತಗೊಂಡೆ. ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ಯೆಲ್ಲೋ ಕಲರು ಮತ್ತು ಗ್ರೀನ್ ಕಲರ್ ಬಾರ್ಡ್ರು ಗೋಲ್ಡ್ ಮಿಕ್ಸಲ್ಲಿ ಬಂದಿತ್ತು. ಅದಕ್ಕಾಗಿ ಈ ಸೀರೆ ತಗೊಂಡೆ. ನಾನೀಗ ಬ್ಲೌಸ್ಗಳನ್ನ ತೋರಿಸ್ತಿದ್ದೀನಿ. ನಾನು ತಗೊಂಡಿರೋ ಸ್ಯಾರಿಗಳದ್ದು ಬ್ಲೌಸ್ಗಳನ್ನ ತೋರಿಸ್ತಿದ್ದೀನಿ. ಇದು ನನ್ನ ಧಾರೆ ಸೀರೆದು, ಅದೇ ಸೋದ್ರ ಮಾವ ತಗೊಟ್ಟಿರೋ ಸೀರೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಬ್ಲೌಸ್ ಡಿಸೈನ್ ಇದು. ತುಂಬ ಸಿಂಪಲಾಗಿ ಇದು 1,500 ಅನಿಸುತ್ತೆ ನಾನು ಕೊಟ್ಟಿದ್ದು. 2019ರಲ್ಲಿ 1,500 ಆಯಿತು ಈ ಡಿಸೈನ್ಗೆ. ಇದು ಪಿಕಾಕ್ ಡಿಸೈನಲ್ಲಿ. ಇದು ನಂದು ರಿಸೆಪ್ಷನ್ ಸ್ಯಾರಿ ಇದು. 12,000 ರೂಪಾಯಿ ಸೀರೆದು ರಿಸೆಪ್ಷನ್ ಸ್ಯಾರಿ ಇದೆಯಲ್ಲ, ಆ ಸೀರೆ ಬ್ಲೌಸ್ ಇದು. ಈ ಬ್ಲೌಸ್ಗೆ ಪಿಕಾಕ್ ಡಿಸೈನಲ್ಲಿ ವರ್ಕ್ ಮಾಡಿಸಿರೋದು. ಇದು ನನ್ನ ರಿಸೆಪ್ಷನ್ ಸ್ಯಾರಿ, ಅದೇ 12,000 ರೂಪಾಯಿ ಅಂತ ಹೇಳಿದ್ನಲ್ಲ, ಇದು ಗಂಡನ ಮನೆಯಲ್ಲೇ ಹೊಲಿಸ್ಕೊಟ್ಟಿರೋದು ಬ್ಲೌಸ್ನ. ಈ ಸ್ಯಾರಿ ಬಂದು ಅಣ್ಣನ ಮದುವೆಯಲ್ಲಿ ತೊಗೊಂಡಿದ್ನಲ್ಲ, ಆ ಸ್ಯಾರಿ ಬ್ಲೌಸ್ ಡಿಸೈನ್ ಇದು. ತುಂಬ ಸಿಂಪಲಾಗಿ ಇದು 800 ಅನಿಸುತ್ತೆ ಈ ಸ್ಯಾರಿ ಇದು. ನಂದು ಬ್ಲೌಸ್ ಡಿಸೈನ್ಗೆ 800 ರೂಪಾಯಿ ಅಷ್ಟೇ ಇದು. ತೋಳ್ಗೂ ಕೂಡ ಡಿಸೈನ್ ಬಂದಿದೆ. ಇದು ಲೀವ್ಸ್ ಡಿಸೈನಲ್ಲಿ ತೋಳಿಗೆ ಡಿಸೈನ್ ಮಾಡಿದ್ದಾರೆ. ಚೆನ್ನಾಗಿದೆ ಇದು. ಸಿಂಪಲ್ ವರ್ಕಲ್ಲಿ ಮಾಡಿಸಿರೋದು. ಸ್ಟೋನ್ ವರ್ಕು ಮತ್ತು ಥ್ರೆಡ್ಡಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಬೀಗ ನನ್ನ ಮದುವೆ ಸ್ಯಾರಿ ಇದು. ಇದು ಕರ್ನಾರಲ್ಲಿ ತಗೊಂಡಿದ್ನಲ್ಲ, ಆ ಸೀರೆದು ಬ್ಲೌಸ್ ಡಿಸೈನ್ ಇದು. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅದೇ ಸಿಂಪಲಾಗಿ ಇದೇ ಸೇಮ್ ಈಗ ಬ್ಲೌಸ್ ತೋರಿಸಿದ್ನಲ್ಲ, ಅದೇ ಡಿಸೈನಲ್ಲಿ ಇದು ಕೂಡ ವರ್ಕ್ ಮಾಡಿರೋದು. ಸ್ವಲ್ಪ ಇದು ಹೆವಿ ವರ್ಕ್ ಇದೆ, ಅದು ಸ್ವಲ್ಪ ಸಿಂಪಲ್ ವರ್ಕ್ ಇದೆ ಅಷ್ಟೇ. ತೋಳ್ಗೆ ಈ ರೀತಿ ಡಿಸೈನ್ ಇದೆ. ಇದು ಫುಲ್ ವರ್ಕ್ ಬಂದು ಈ ರೀತಿ ಕಾಣಿಸುತ್ತೆ ಈ ಬ್ಲೌಸ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ಮೇಲೆ. ಈ ಬ್ಲೌಸ್ ಡಿಸೈನ್ ಬಂದು ಈಗ ರೀಸೆಂಟಾಗಿ ಹೊಲಿಸೋದ್ರಿಂದ ಈಗ ಸ್ವಲ್ಪ ರೇಟ್ ಜಾಸ್ತಿ ಎಲ್ಲ ಬ್ಲೌಸ್ ಡಿಸೈನ್ ಮಾಡಿಸ್ಲಿಕ್ಕೆಲ್ಲ. ಇದಕ್ಕೆ 1,100 ರೂಪಾಯಿ ಆಗಿದೆ ಇದಕ್ಕೆ. ಈ ಬ್ಲೌಸ್ ಡಿಸೈನ್ಗೆ 1,100 ರೂಪಾಯಿ. ಇದು ಈಗ ನಾನು ನೆಕ್ಸ್ಟ್ ತೋರಿಸ್ತಿರೋದು ನಂದು ನಾಮಕರಣ ಸ್ಯಾರಿ ಇದು. ಇದು ಸಿಂಪಲಾಗಿ ಹೊಲಿಸಿರೋ ಸ್ಯಾರಿ. ಇದಕ್ಕೆ 750 ರುಪೀಸ್ ತೊಗೊಂಡಿದ್ದಾರೆ ಈ ಡಿಸೈನ್ ವರ್ಕ್ ಮಾಡಲಿಕ್ಕೆಲ್ಲ 750 ರುಪೀಸು. ಇದು ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು ಬ್ಲೌಸು.
ಸ್ಟೋನ್ ವರ್ಕು, ಈ ಸ್ಟೋನ್ ವರ್ಕೆಲ್ಲ ನಾನೇ ಮಾಡ್ಕೊಂಡಿರೋದು. ಇದು ಮೇಲ್ಗಡೆ ಸ್ಟೋನ್ ಎಲ್ಲ ಹಾಕಿರೋದು ನಾನೇ. ಅವರು ಈ ರೇಷ್ಮೆ ಸೀರೆಗೆಲ್ಲ ನಾನು ಈ ರೀತಿ ಪಂಚೆಯಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಕಟ್ಟಿಟ್ಬಿಡ್ತೀನಿ, ಡಸ್ಟ್ ಎಲ್ಲ ಜಾಸ್ತಿ ಒಳಗಡೆ ಹೋಗ್ಬಾರ್ದು ಅಂತೇಳಿ. ಈಗ ಮಳೆ ಇರೋದ್ರಿಂದ ನಾನೀಗ ಹೊರಗಡೆ ಇದನ್ನ ಒಣಗ್ಸೋಕ್ಕಾಗಲ್ಲ ರೇಷ್ಮೆ ಸೀರೆಗಳು. ಒಂದು ಅರ್ಧ ಗಂಟೆ ಬಿಸಿಲಿದ್ದಿದ್ರೆ ಹಾಕ್ಬೋದಾಗಿತ್ತು. ಇವಾಗ ಸದ್ಯಕ್ಕೆ ಹೀಗೆ ಇಡ್ತೀನಿ. ಈಗ ಟೈಮ್ ಇವಾಗ ಮಧ್ಯಾಹ್ನ 2 ಗಂಟೆ ಆಗಿದೆ. ಬೆಳಗ್ಗೆ ರೈಸ್ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಪುಳಿಯೋಗರೆಗೆ ಅಂತ ಹೇಳ್ಬಿಟ್ಟು, ರೈಸ್ ಇತ್ತು ಅಂತ ಹೇಳ್ಬಿಟ್ಟು ನಾನೀಗ ಎಗ್ ರೈಸ್ ಮಾಡಿದ್ದೀನಿ. ಈಗ ಮಧ್ಯಾಹ್ನ ಟೈಮು ಬಿಸಿ ಬಿಸಿ ಎಗ್ ರೈಸ್ನೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ರಿಗೂ ಹಾಕ್ಕೊಡ್ತಾಯಿದ್ದೀನಿ. ಅಮ್ಮ ಮತ್ತು ಅನುಗೆ ಮತ್ತು ನಾನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನನ್ನ ಮಗ ಎಗ್ ರೈಸ್ ತಿನ್ನಲಿಲ್ಲ, ಅವನಿಗೆ ದೋಸೆ ಇಟ್ಟಿದ್ದೆ, ಅವನಿಗೆ ದೋಸೆ ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈಗ ಎಗ್ ರೈಸ್ ಈ 3 ಜನನೂ ಊಟ ಮಾಡಿಕೊಂಡು. ಬಾದಾಮಿ 150 ಗ್ರಾಮ್ ಇದೆ ಇದು. 150 ಗ್ರಾಮು 350 ರುಪೀಸ್ ಅಂತ ಹೇಳಿದರೆ, ಬಟ್ ಮೂರಕ್ಕೂ ಕೂಡ 360 ರುಪೀಸ್ ಅಷ್ಟೇ ಇದು. ಇದು ಕೂಡ ವಾಲ್ನಟ್ಸು, ಇದ್ರ ಪ್ರೈಸ್ ಬಂದು ಕೂಡ 350, 150 ಗ್ರಾಮ್ ಅಂತಲೇ ಕೊಟ್ಟಿದ್ದಾರೆ. ಇದ್ರದ್ದು ಕೂಡ ಡ್ರೈ ಫ್ರೂಟ್ಸ್ ಇಷ್ಟಿರುತ್ತೆ. ಇದು ಡ್ರೈ ಫ್ರೂಟ್ಸು, ಕ್ಯಾಶ್ಯೂ ನಟ್ಸು. ಇದು ಕೂಡ ಬಂದು ಎಲ್ಲ 150 ಗ್ರಾಮೇ, ಎಲ್ಲದಕ್ಕೂ ಕೂಡ 350 350 ಅಂತಲೇ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಇವತ್ತು ತೋರಿಸಿರೋಂಥ ಸೀರೆಗಳಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. Thank you very much. Bye bye.